ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಸಾರ್ವಜನಿಕರ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ದೇವನಹಳ್ಳಿ ಟೌನ್ ಮಕ್ಕಳಿಗೆ ಏಕಾಏಕಿ ಅಲರ್ಜಿ ಕಾಣಿಸಿಕೊಂಡಿರುವ ಹಿನ್ನೆಲೆ ಆಹಾರ ಮತ್ತು ಆಹಾರ ಪದಾರ್ಥಗಳಲ್ಲಿ ಏರುಪೇರಾಗಿ ಸುಮಾರು 5ರಿಂದ 10 ಮಕ್ಕಳು ಅಸ್ವಸ್ಥರಾಗಿ ಸಾರ್ವಜನಿಕರು ದೂರು ದಾಖಲಿಸಿದ್ದಾರೆ.
ನಾವಲ್ಲಿ ತಾಲೂಕು ಆಫೀಸ್ ಹತ್ರ ಬಂದಿದ್ವಿ.
ಹಾ.
ಮಕ್ಕಳು ಅಲ್ಲಿಂದ ಸ್ಕೂಲಿಂದ ಬರ್ತಾ ಇದ್ರು.
ಹಾ.
ಆವಾಗ ನಾವು ಅವ್ರ ಕೈಗಳು ಕಾಲುಗಳೆಲ್ಲ ನೋಡಿದ್ವಿ.
ಹಾ.
ಅಲರ್ಜಿ ಆಗೈತೆ, ಏನಪ್ಪ ಇದಂದ್ರು, ಎಲ್ಲಿರೋದು ನೀವು ಅಂತ ಕೇಳಿದ್ವಿ.
ಹಾ.
ಸರ್, ನಾವು ಬಾಲಕರ ವಿದ್ಯಾರ್ಥಿ ನಿಲಯ ದೇವನಹಳ್ಳಿ
ತಾಲೂಕಿನ
ತಾಲೂಕು ಹಾಸ್ಟೆಲ್ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಇದ್ದೀವಿ ಸರ್ ಅಂದರು.
ಹಾ.
ಎಲ್ಲ ಕವರ್ ಮಾಡ್ಕೋ.
ಯಾಕಪ್ಪ ಹಿಂಗಾಗಿರೋದು ನಮ್ಗೆ ಗೊತ್ತಿಲ್ಲ ಅಂದರು.
ಹಿಂದೆ ಬಾರ, ಈ ಕಡೆ ಬಾರ.
ಅದಕ್ಕೆ ನಾವು ಚೆಕಿಂಗ್ ಬಂದು ಇಲ್ಲಿ ಚೆಕ್ ಮಾಡಿದಾಗ ಇಲ್ಲೇನೋ ಎಫೆಕ್ಟ್ ಆಗಿದೆ. ಅವ್ರು ಡಾಕ್ಟ್ರ್ ಕರ್ಸ್ಬಿಟ್ಟು ಅವ್ರಿಗೆ ಒಳ್ಳೆ ಚಿಕಿತ್ಸೆ ಕೊಡಿಸಿ ಒಳ್ಳೆ ಇದು ಮಾಡ್ಬೇಕು.
ಬಾತ್ರೂಮ್ ಒಂದು
ಅಧಿಕಾರಿಗಳು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅವ್ರಿಗೆ ಒಳ್ಳೆ ಚಿಕಿತ್ಸೆ ಕೊಡಬೇಕು, ಒಳ್ಳೆ ಊಟ ಕೊಡಬೇಕು, ಒಳ್ಳೆ ವಸತಿ ಕೊಡ್ಬೇಕು ಅವ್ರಿಗೆ.
ನ್ಯಾಯ ಕೊಡಬೇಕು.
ಇಲ್ಲಾಂದ್ರೆ ಅಲ್ಲಿ ಹಾಸಿಗೆನೂ ಚೆಕ್ ಮಾಡಲ್ಲ, ಬೆಡ್ಡು ಚೆಕ್ ಮಾಡಲ್ಲ, ಊಟದ ವ್ಯವಸ್ಥೆನೂ ಚೆಕ್ ಮಾಡ್ತಾ ಇಲ್ಲ. ಇವ್ರಿಗೆ ಜಾಸ್ತಿ ಅನ್ಯಾಯ ಆಗಿದೆ. ಕೂಡಲೇ ಅಧಿಕಾರಿಗಳು ಬಂದು
ಅಪ್ಪ, ಇದು ಅಲ್ಲ, ನಿಮ್ಗೆ ಇನ್ಫೆಕ್ಷನ್ ಯಾಕಿತ್ತ?
ಅವರು ಊಟ ಏನೋ ಚೆಕ್ ಮಾಡಿ ಕೊಡ್ತಾರಾ ನಿಮ್ಗೆ?
ಊಟ ಚೆಕ್ ಮಾಡಿ ಕೊಡ್ತಾರಾ?
ಅಣ್ಣ, ಹುಡುಗರ ಬಗ್ಗೆ ಬಿಡೋಣ,
ತಿಂದ್ಬಿಟ್ಟ.
ಊಟ ಫಸ್ಟ್ ಅವ್ರ ಊಟ ಚೆಕ್ ತಿನ್ಬಿಟ್ಟು ಚೆಕ್ ಮಾಡಿ ಕೊಡ್ತಾರಾ?
ಹುಡುಗರನ್ನ ಕೇಳ್ಬೇಡ ಬಿಡು.
ತಿನ್ಬಿಟ್ಟು ಕೊಟ್ಟು ಚೆಕ್ ಮತ್ತೆ ಈ ತರ ಯಾಕಾಗಿದ್ದು? ನಿಮ್ಗೆ ಯಾಕಾಗ್ತದೆ? ಅವ್ರಿಗೆಲ್ಲ ಆಗಿದ್ದು ನಿಮ್ಗೆ ಮಕ್ಕಳಿಗೆ ಯಾಕೆ ಈ ತರ ಆಯ್ತು? ಹಾ, ನಾನು ಬಂದು 2 ಅವರ್ ಆಯ್ತಲ್ಲ, ನಿಮ್ ವಾರ್ಡ್ ಬಾಯ್ ಇನ್ನೂ ಬರಲಿಲ್ಲ, ಯಾಕೆ ಬರಲಿಲ್ಲ?
ಹುಡುಗರು ಮಾತಾಡ್ಸ್ಬೇಡ.
ಎಲ್ಲಿ ಹೋಗೋರು ವಾರ್ಡ್ ಬಾಯ್?
ಅಲರ್ಜಿ ಇದೆ.
ಅವರಲ್ಲ, ವಾರ್ಡ್ ಬಾಯ್ ಅಲ್ಲ, ಬೇರೆಯವರು.
ವಾರ್ಡ್ ಬಾಯ್ ಅಂದ್ರೆ ನಿಮ್ಗೆ ಒಬ್ರು ಇರ್ತಾರ, ವಾರ್ಡ್ ಬಾಯ್ ಯಾಕೆ ಬಂದಿಲ್ಲ? ನಿಮ್ ಕೇಳಿ ಹೇಳ್ಬಿಟ್ಟೋಗಲ್ಲ, ಹೋಗ್ತೀನಿ ತಗಡೆ, ಹೋಗ್ತೀನಿ ತಗಡೆ, ಬರ್ತೀನಿ ಅಂತ.
ಈಗ ನಾವು ನಾವು ದೊಡ್ಡವರಾದವರು ಎಲ್ಲ ಹೋಗಿ ಎಲ್ಲ ಚೆಕ್ ಮಾಡಿ ಎಲ್ಲ ಇದು ಮಾಡ್ಕೊಡ್ಬೇಕು.
ಅದು ಇವ್ರು ಮಾತಾಡ್ರಿ ಬಿಡ್ರಿ, ಹುಡುಗರು ಮಾತಾಡ್ಸ್ಬೇಡ್ರಿ.
ಏನಂದ್ರೆ ಗೌರ್ಮೆಂಟ್ ಸೌಕರ್ಯ ಏನೇ ಬಂದ್ರೂ ಆ ಹುಡುಗರು ಸ್ವಲ್ಪ ಅಂತ ಮಾಡ್ಕೊಡ್ಬೇಕು. ನಾವು ಏನು ಅಂದರೆ ಈಗ ಹಾಸಿಗೆನೂ ಚೆಕ್ ಮಾಡಿದ್ರಿ, ಬೆಡ್ ಶೀಟು ಚೆಕ್ ಮಾಡಿದ್ರಿ, ಟಾಯ್ಲೆಟ್ ರೂಮು ಚೆಕ್ ಮಾಡಿದ್ದೀನಿ, ಎಲ್ಲ ವೀಡಿಯೋ ಎಲ್ಲ ಮಾಡಿದ್ದೀನಿ, ಯಾವುದು ಸರಿ ಇಲ್ಲ.